Hello, hi friends, welcome back to channel. ನಾನು Veena Itagi. ಎಲ್ಲಾರು ಹೆಂಗಿದ್ದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅಂತ ಅನ್ಕೊಂಡು ನಾನು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೋಂ ಮೇಡ್ ಪಿಜ್ಜಾ ಯಾವ ತರ ಮಾಡೋದಂತ ನೋಡ್ಕೊಂಡ್ ಬರೋಣ ಬನ್ನಿ. ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನನ್ನ ವಿಡಿಯೋಕ ನಿಮ್ಗೆ ಇಷ್ಟ ಆರ ಒಂದ್ ಲೈಕ್ ಕೊಡೋದನ್ನ ಮಾತ್ರ ಮರಿಬ್ಯಾಡ್ರಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಬರ್ರಿ, ಈಗ ನಾನು 3ರಿಂದ 4 ಸ್ಪೂನು ಎಣ್ಣೆ ಹಾಕೊಂಡೇನ್ರಿ. ಎಣ್ಣೆ ಕಾಯ್ದ ತಕ್ಷಣ ನಾನು ಸಾಸ್ಮಿ ಹಾಕೊಂಡಿದ್ದೀನಿ. ಹಂಗ ಒಂದ್ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಕರಿಬೇವು, ಕೊತ್ತಂಬರಿ ಹಾಕೊಂಡೇನ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೇನ್ರಿ, ಉಳ್ಳಾಗಡ್ಡಿ ಹಾಕೋತೇನ್ರಿ. ಸ್ವಲ್ಪ ಬಾಡುವರ್ಗುನು ಫ್ರೈ ಮಾಡ್ಬೇಕ್ರಿ. ನೋಡ್ರಿ, ಈ ತರ ಫ್ರೈ ಆಗುತ್ತಾನ ನಾವು ಕೈ ಆಡ್ಸ್ಕೊತ ಇರ್ಬೇಕ್ರಿ. ನೋಡ್ರಿ, ನಾವಿರೋ ಇದ್ರಲ್ಲಿ ಪಿಜ್ಜಾ ಗಿಜ್ಜಾ ಸಿಗೋದಿಲ್ಲ. ಮಕ್ಳು ಪಿಜ್ಜಾ ಗಿಜ್ಜಾ ಬೇಕಂದ್ರ ನಾವ ಏನಾರ ಪ್ರಯತ್ನ ಮಾಡಿ ಮನೆಯಲ್ಲಿರೋದ ಸಾಮಾನ ತಗೊಂಡು ಪಿಜ್ಜಾ ಮಾಡಿಕೊಟ್ರ ಅವ್ರಿಗೆ ಖುಷಿ ಆಕೈತಿ. ಟೇಸ್ಟ್ ಅದ ಇರುತ್ತ, ನೋಡಾಕ್ ಡಿಫ್ರೆಂಟ್ ಇರ್ಬೋದು, ಟೇಸ್ಟ್ ಮಾತ್ರ ಪಿಜ್ಜಾ ತರನ ಬರುತ್ತ. ಒಂದ್ಸಲ ನೀವು ಟ್ರೈ ಮಾಡ್ರಿ, ಹೆಂಗ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡ್ರಿ, ನಾನು ಫಾರ್ಮ್ ದೊಣ್ಣ ಮೆಣಸಿನ್ಕಾಯಿ ಹಾಕೊಂಡೇನ್ರಿ. ಹಂಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೇನ್ರಿ. ಅದು ಚೆನ್ನಾಗಿ ಫ್ರೈ ಆಗುವವರೆಗುನು ನಾವು ತಿರ್ವ್ಯಾಡ್ತಾನೆ ಇರ್ಬೇಕ್ರಿ ಅದನ್ನ. ಈಗ ನೋಡ್ರಿ, ಒಂದ್ ದೊಡ್ಡದು ಟಮಾಟಿ ಹಣ್ಣು ಹೆಚ್ಚಿಟ್ಕೊಂಡೇನ್ರಿ, ಅದನ್ನ ಅದ್ರೊಳಗ ಮಿಕ್ಸ್ ಮಾಡ್ಕೋತೀನಿ. ನೋಡ್ರಿ, ಪಿಜ್ಜಾ ಎಲ್ಲಾ ಕಡೆ ಸಿಗಂಗಿಲ್ರಿ, ನಾವಿರೋ ಇದ್ರೊಳಗ ಸಿಗಂಗಿಲ್ಲಲ್ರಿ. ಹಿಂಗಾಗಿ ಈಗಿನ ಮಕ್ಳಿಗೆ ಪಿಜ್ಜಾ ಅಂದ್ರ ಬಾಳ ಇಷ್ಟ ರೀ. ನಾವ ಮನ್ಯಾಗ ಏನಾರ ಡಿಫ್ರೆಂಟ್ ಆಗಿ ಮಾಡಿಕೊಟ್ರ ಅವ್ರಿಗೆ ಖುಷಿ ಆಕೈತಿ. ನಾವು ಒಂಥರ ಹೊಸ ತರ ನಮಗೂ ಮಾಡಿ ಏನೋ ಖುಷಿನೇ ಇರ್ತೈತಿ. ನೋಡ್ರಿ, ಈಗ ನಾನು ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡೇನ್ರಿ. ನಾವ್ ಎಷ್ಟ್ ಮಾಡ್ತೀವಲ್ರಿ, ಅದಕ್ ಬೇಕಾದಷ್ಟು ಉಪ್ಪು ಮಾತ್ರ ಹಾಕೋಬೇಕ್ರಿ. ಈಗ ನೋಡ್ರಿ, ಸ್ವಲ್ಪ ನಾನು ಧನಿಯಾ ಪುಡಿ ಹಾಕೋತೇನ್ರಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕೋಬೇಕ್ರಿ. ನೋಡ್ರಿ, ಯಾವ ತರ ಬರತೈತಿ ಅಂತೇಳಿ. ಇದನ್ನ ನಾವ್ ಮಾಡಿ ಆರಾಕಿಟ್ಟು ಅದಕ್ಕ ಮತ್ತ್ ಏನೇನ್ ಬೇಕು ರೆಡಿ ಮಾಡ್ಕೋಬೇಕಾಗತ್ರಿ. ಈಗ ನೋಡ್ರಿ, ಸ್ವಲ್ಪ ಚಿಲ್ಲಿ ಸಾಸ್ ಹಾಕೊಂಡೇನ್ರಿ.
ಸ್ವಲ್ಪ ಟಮಾಟಿ ಕೆಚಪ್ ಹಾಕೊಂಡೇನ್ರಿ. ಅಂದ್ರ ಟೇಸ್ಟ್ ಚೆನ್ನಾಗಿ ಬರುತ್ರಿ ಇವನ್ನೆಲ್ಲ ಹಾಕೊಳ್ಳೋದ್ರಿಂದ. ಇದನ್ನ ಮಾಡಿ ಸೈಡ್ ಇಟ್ಕೊಂಡ್ಮೇಲೆನ ನಾವು ಅದಕ್ಕ ಉಳ್ಕೆದ್ದೆಲ್ಲ ರೆಡಿ ಮಾಡ್ಕೋಬೇಕಾಗತ್ರಿ. ಯಾಕಂದ್ರೆ ಸುಡುದ ಮಸಾಲೆನ ಅದ್ರೊಳಗ ಹಾಕಕ್ ಆಗಂಗಿಲ್ರಿ. ಇದನ್ನ ಮಾಡಿ ಸೈಡ್ಗೆ ಎತ್ತಿ ಇಟ್ಕೊಂಡ್ಬಿಟ್ರೆ ನಾವ್ ಮುಂದೆ ಏನ್ ಬೇಕದನ್ನ ರೆಡಿ ಮಾಡ್ಕೋಬೋದ್ರಿ, ಅದಕ್ಕೆ ಏನೇನ್ ಬೇಕಂತೇಳಿ. ನೋಡ್ರಿ, ಈ ತರ ರೆಡಿ ಆಗೈತಿ ನೋಡ್ರಿ. ನೋಡ್ರಿ, ಇದು ಆಲ್ಮೋಸ್ಟ್ ಮುಗ್ಯಾಕ್ ಬಂತ್ರಿ. ಈಗ ನಾನು ಇದನ್ನ ಒಂದ್ ಸೈಡ್ಗೆ ಎತ್ತಿಡ್ತೇನ್ರಿ, ಯಾಕಂದ್ರೆ ಪೂರಾ ತಣ್ಣಗಾಗ್ಬೇಕ್ರಿ. ಹಂಗಾಗಿ ಒಂದ್ ಸೈಡು ಎತ್ತಿಡ್ತೇನ್ರಿ. ಈಗ ನೋಡ್ರಿ, ಅದಕ್ ಬೇಕಾಗಿರುವ ನಾನು ಹಿಟ್ಟನ್ನು ನಾದ್ಕೋತೇನ್ರಿ. 2 ಕಪ್ಪು ನಾನು ಮೈದಾ ಹಿಟ್ಟು ಹಾಕೋತೇನ್ರಿ. ಹಾಕೊಂಡ್ ಅದಕ್ಕ ಸ್ವಲ್ಪ ಎಣ್ಣೆ ಕಾಶ್ ಹಾಕೋಬೇಕ್ರಿ, ಹಸಿದ ಹಾಕೋಬಾರ್ದ್ರಿ. ಕಾಶ್ ಕಾಸ ಎಣ್ಣೆ ಹಾಕೋಬೇಕ್ರಿ. ಯಾಕಂದ್ರ ಚಪಾತಿ ನಾರ್ ತರ ಬರಂಗಿಲ್ರಿ, ಮೈದಾ ಹಿಟ್ಟಲ್ರಿ, ನಾರ್ ತರ ಬರಂಗಿಲ್ರಿ. ಅದಕ್ಕಾಗಿ ಸ್ವಲ್ಪ ಎಣ್ಣಿನ ಕಾಶಿ ಹಾಕೊಂಡು ಅದನ್ನ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲಾ ಹಿಟ್ಟನ್ನು ಕಾಸಿದ ಎಣ್ಣೆ ಒಳಗ ಮಿಕ್ಸ್ ಆಗ್ಬೇಕ್ರಿ. ಆ ತರ ಕಲಸ್ಕೋಬೇಕ್ರಿ. ಯಾಕ ಚಮಚಲೆ ಕಲ್ಸಕ ಗಾವ್ ಆಗಂಗಿಲ್ರಿ. ನಾನು ಹಂಗಾಗಿ ಕೈಲೇನ ಅದು ಎಲ್ಲಾ ಕಡೆ ಮಿಕ್ಸ್ ಆಗ್ಲಿ ಅನ್ನೋಕ ಕೈಲೇನ ನಾನು ಮಿಕ್ಸ್ ಮಾಡ್ಕೊಳತ್ತೀನ್ರಿ. ಪೂರ ಎಲ್ಲಾ ಎಣ್ಣೆ, ಅದು ಎಣ್ಣೆ ಬ್ಯಾರೆ ಸಪ್ರೇಟ್ ಉಳಿಬಾರ್ದ್ರಿ. ಹಂಗಾಗಿ ನಾನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪನ್ನ ಹಾಕೊಂಡೇನ್ರಿ. ಅದನ್ನ ಮಿಕ್ಸ್ ಮಾಡ್ಕೊಂಡು ನೀರು ಒಮ್ಮೆಗೆ ಹಾಕೋಬಾರ್ದ್ರಿ. ಇಷ್ಟಿಸ ಇಷ್ಟಿಸ ಅದಕ್ಕೆ ಎಷ್ಟು ಬೇಕಾಗತ್ತ ನೋಡ್ಕೊಂಡು ನೋಡ್ಕೊಂಡು ನಾದ್ಕೋಬೇಕ್ರಿ. ಯಾಕಂದ್ರೆ ನೀವು ಫಸ್ಟ್ ಹೆಚ್ಚಿಗೆ ನೀರ್ ಹಾಕೊಂಡ್ಬಿಟ್ರೆ ಅಳಕಾರ ಸರಿ ಬರಂಗಿಲ್ರಿ. ಯಾಕ ಮ್ಯಾಲೆ ಮತ್ತೆ ಹಿಟ್ಟಾಕಿ ನಾದಿದ್ರುನು ಅದು ಸರಿ ಅದು ಅದು ಕೂಡಂಗಿಲ್ರಿ. ಯಾಕಂದ್ರ ಇದ್ರೊಳಗ ಎಣ್ಣೆ ಮಿಕ್ಸ್ ಮಾಡಿರ್ತೀವಲ್ರಿ. ಹಂಗಾಗಿ ನಾವು ಅಳಕಾಗೈತಂತ ಏನಾರ ನಾವು ಹಿಟ್ಟು ಹಾಕೊಂಡ್ಬಿಟ್ರ ಅದು ಫಸ್ಟ್ ಎಣ್ಣೆ ಹಾಕೊಂಡಿರ್ತೀವಿ, ಆಮೇಲೆ ಒಣ ಹಿಟ್ಟು ಹಾಕೊಂಡ್ರೆ ಅದು ಅದು ಕೂಡಂಗಿಲ್ರಿ. ಹಂಗಾಗಿ ಸ್ವಲ್ಪ ನಿಧಾನ್ಸಿ ಆದ್ರಾಗೊಲ್ದಕ್ಕ ಅದಕ್ಕೆ ಎಷ್ಟು ಬೇಕು ನೋಡ್ಕೊಂಡು ನೋಡ್ಕೊಂಡು ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆರ ಲೈಕ್ ಮಾಡ್ರಿ, ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ರಿ. ನನ್ನ ವಿಡಿಯೋಗ ಒಂದ್ ಲೈಕ್ ಕೊಡೋದನ್ನ ಮಾತ್ರ ಮರಿಬ್ಯಾಡ್ರಿ. ನಿಮ್ ಸಪೋರ್ಟ್ ನನಗೆ ಸಿಗುತ್ತನ್ನೋ ಒಂದ್ ನಂಬಿಕೆ ಮೇಲೆ ಯೂಟ್ಯೂಬ್ ನಾನು ಸ್ಟಾರ್ಟ್ ಮಾಡೇನ್ರಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನೋಡ್ರಿ, ಈಗ ಹಿಟ್ಟನ್ನು ನಾದದು ಮುಗಿತಾ ಬಂತ್ರಿ. ನೋಡ್ರಿ, ಈ ತರ ರೆಡಿ ಆತ್ ನೋಡ್ರಿ. ಅತಿ ಗಟ್ಟಿನ ಅಲ್ರಿ, ಅತಿ ತಳಗನಲ್ಲ, ಈ ತರ ಮೀಡಿಯಂದಾಗ ಇರ್ಬೇಕ್ರಿ. ಈಗ ನೋಡ್ರಿ, ನಾನು ಚಪಾತಿ ತರ ಲಟ್ಟಿಸ್ಕೊತೇನ್ರಿ ಅವನ್ನ.
ಭಾಳ ಟೇಸ್ಟ್ ಅನ್ಸತ್ರಿ. ಒಂದ್ಸಲ ನೀವು ಟ್ರೈ ಮಾಡಿ ನೋಡ್ರಿ. ನಿಮ್ಮ ಮಕ್ಕಳು ಒಂದ್ ಚಪಾತಿ ತಿನ್ನೋರು ಇಂಥ ನಾಲ್ಕು ಚಪಾತಿ ಆದ್ರೂ ಇನ್ನೂ ಬೇಕಂತ ಕೇಳ್ತಾರೆ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗ್ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈಗ ನೋಡ್ರಿ, ಎರಡು ಚಪಾತಿನ ಲಟ್ಟಿಸಿಟ್ಕೋಬೇಕ್ರಿ. ಯಾಕಂದ್ರ ನಾವು ರುಬ್ಬಿದ ಮಸಾಲೆ ಹಾಕಿ ಮ್ಯಾಲೆ ಒಂದ್ ಪದರು ಅದಕ್ ಮುಚ್ಕಾಸ ಒತ್ತಬೇಕ್ರಿ. ಅಂದ್ರ ಅದು ಕರೆಕ್ಟಾಗಿ ಇದಾಕೈತ್ರಿ. ಈಗ ನೋಡ್ರಿ, ಸ್ವಲ್ಪ ನಾನು ಚೀಸ್ ಇತ್ರಿ ಮನ್ಯಾಗ, ಅದ ಚೀಸ ಕಟ್ ಮಾಡಿ ಹಾಕೊಂಡೇನ್ರಿ ಸ್ವಲ್ಪ. ಈಗ ನೋಡ್ರಿ, ನಾಗಲ್ಲಿ ಏನ್ ರೆಡಿ ಮಾಡ್ಕೊಂಡಿದ್ನಲ್ರಿ, ಅದು ಪೂರಾ ತಣ್ಣಗಾಗೈತ್ರಿ. ಈಗ ನಾನು ಏನ್ ಚಪಾತಿ ತರ ಲಟ್ಟಿಸಿ ನೋಡ್ರಿ, ಅದ್ರೊಳಗ ಹಾಕೊಂಡು ಕರೆಕ್ಟಾಗಿ ನಾನು ಎಲ್ಲಾ ಕಡೆ ಅಪ್ಲೈ ಮಾಡಾಕತ್ತೇನ್ರಿ. ನೋಡ್ರಿ, ಈ ತರ ಆಗೈತಿ ನೋಡ್ರಿ. ನೋಡ್ರಿ, ಅಲ್ಲಲ್ಲೇ ನಾನು ಚೀಸ್ ಮನ್ಯಾಗ ಐತ್ರಿ, ಅದನ್ನ ಕಟ್ ಮಾಡಿ ಹಾಕೊಳತ್ತೇನ್ರಿ. ಭಾಳ ಟೇಸ್ಟ್ ಆಕೈತ್ರಿ. ಅಂಗಡ್ಯಾಗ ಪಿಜ್ಜಾ ಹೆಂಗಿರ್ತ ಗೊತ್ತಿಲ್ರಿ, ನಾವಂತೂ ಒಂದ್ಸರನು ತಿಂದಿಲ್ಲ, ಹೆಂಗಿರುತ್ತ ಗೊತ್ತಿಲ್ಲ. ಇದು ಮಾತ್ರ ತುಂಬಾ ಚೆನ್ನಾಗಿ ಬರುತ್ತ, ಒಂದ್ಸಲ ನೀವು ಟ್ರೈ ಮಾಡ್ರಿ. ಈಗ ನೋಡ್ರಿ, ಅದನ್ನ ಅದ್ರೊಳಗೆಲ್ಲಾ ಮಸಾಲೆ ಹಾಕಿವಲ್ರಿ, ಅದನ್ನ ಒಳಗ್ ಹಾಕಿ ನೀಟಾಗಿ ನಾವು ಸುತ್ತಾರದ ದಂಡಿನ ಒತ್ತಬೇಕ್ರಿ. ಯಾಕಂದ್ರ ಬಾಯಿ ಬಿಡೋ ಚಾನ್ಸ್ ಇರತ್ರಿ. ಬಾಯಿ ಬಿಟ್ಬಿಟ್ರ ಅದ್ರ ಮಸಾಲೆ ಎಲ್ಲಾ ಹೊರಗ್ ಬರ್ತೈತ್ರಿ. ಹಿಂಗಾಗಿ ನಾವು ನೀಟಾಗಿ ಎರಡು ದಂಡಿ ಸೇರಿ ಕರೆಕ್ಟಾಗಿ ಒತ್ತಬೇಕ್ರಿ. ಅದನ್ನ ಸ್ವಲ್ಪ ಎಣ್ಣೆ ಹಾಕಿ ನಾನು ಈಗ ಅದನ್ನ ಬೇಸಾಕ ಹಾಕ್ತೇನ್ರಿ. ಈಗ ನೋಡ್ರಿ, ಈ ತರ ರೆಡಿ ಆತು. ಇದಕ್ಕ ನಾನು ಚಮಚೆಲ್ಲ ಸ್ವಲ್ಪ ಒಳಸೆಕಿ ಎಣ್ಣೆ ಬಿಡ್ತೇನ್ರಿ. ಯಾಕ ಕರೆಕ್ಟಾಗಿ ಬೇಯಿ ತನಕ ತಳಗಿನ ಮೇಲೆ ಮೇಲೆ ತಳಗ ಹಾಕೋತನೇ ಇರ್ಬೇಕ್ರಿ. ಆವಾಗವಾಗ ಸ್ವಲ್ಪ ಎಣ್ಣೆ ಕೂಡ ಹಾಕ್ಬೇಕ್ರಿ. ಈಗ ನೋಡ್ರಿ, ಈ ತರ ರೆಡಿ ಆಗತ್ರಿ. ಈಗ ನೋಡ್ರಿ, ವಾಶ್ ಹಾಕೋತೇನ್ರಿ. ವಾಶ್ ಹಾಕಿದ್ಮೇಲೆ ಈ ತರ ಕಾಣ್ಬೇಕ್ರಿ ಅದು. ಈಗ ನಾನು ಮತ್ತೊಂದ್ ಸ್ವಲ್ಪ ಎಣ್ಣೆ ಹಾಕೊಂಡು ಅದನ್ನ ಕರೆಕ್ಟಾಗಿ ಬೇಯಿಸ್ಕೊತೇನ್ರಿ. ಕೆಲವೊಬ್ರು ಏನ್ ಮಾಡ್ತಾರೆ, ಎಣ್ಣೆಯಾಗ ಕರ್ದನ ಕರಿತಾರ್ರಿ. ಕರ್ದಿದ್ರಕಿನ ಈ ತರ ಮಾಡಿದ್ರ ಟೇಸ್ಟ್ ಚೆನ್ನಾಗಿ ಬರುತ್ರಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ, ನಿಮಗೂ ಕೂಡ ಇಷ್ಟ ಆಕೈತ್ರಿ.
ನೋಡ್ರಿ, ಈ ತರ ಆಲ್ಮೋಸ್ಟ್ ನಾನು ರೆಡಿ ಮಾಡ್ಕೊಂಡೇನ್ರಿ. ಮುಗ್ಯಾಕ್ ಬಂತ್ರಿ ಆಲ್ಮೋಸ್ಟ್. ಈಗ ಇನ್ನೊಂದು ನಾನು ರೆಡಿ ಮಾಡಿ ಇಟ್ಕೊಂಡ್ರೆ ಅದನ್ನು ಕೂಡ ನಾನು ಬೇಯಿಸ್ಕೋತೇನ್ರಿ. ಗ್ಯಾಸ್ ಅತಿ ಸಣ್ಣನೇ ಇರಬಾರ್ದ್ರಿ, ಅತಿ ಜೋರನೇ ಇರಬಾರ್ದ್ರಿ, ಮಧ್ಯಮ ಇರ್ಬೇಕ್ರಿ. ಅತಿ ಒತ್ತಿ ಇಟ್ಬಿಟ್ರೆ ಏನಾಗತ್ರಿ, ಒತ್ತಿ ಬಿಡ್ತೈತಿ. ಅತಿ ಸಣ್ಣ ಇಟ್ರ ನಡ್ಬರ್ಕೆಲ್ಲ ಕರೆಕ್ಟಾಗಿ ಬೆಂದು ಸುತ್ತಾರದ ದಂಡಿ ಕರೆಕ್ಟಾಗಿ ಬೇಯುದಿಲ್ರಿ. ಹಂಗಾಗಿ ಮೀಡಿಯಂದಾಗ ಇಟ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿನ ಬೇಯಿಸ್ಕೋಬೇಕ್ರಿ, ಅಂದ್ರ ಟೇಸ್ಟ್ ಬರುತ್ರಿ ಅದು. ನಾವ್ ಹಂಗ ಬೇಯಿಸೋದ್ರಿಂದ ಟೇಸ್ಟ್ ಬರಂಗಿಲ್ರಿ. ಅವಾಗ ಅವಾಗ ಸ್ವಲ್ಪ ಎಣ್ಣೆ ಹಾಕೋತನ ನಾವು ಅದನ್ನ ಬೇಯಿಸ್ಕೋಬೇಕ್ರಿ. ನೋಡ್ರಿ, ಈ ತರ ಬೆನೆ ಆತೈತ್ ನೋಡ್ರಿ. ನಾನು ವಿಡಿಯೋ ನಿಮಗೂ ಇಷ್ಟ ಆಗೈತಿ ಅಂತ ಅನ್ಕೊಳ್ತಾ ಇದ್ದೀನಿ. ಇದೇ ತರ ಹೊಸ ಹೊಸ ವಿಡಿಯೋನ ನಾನು ಹಾಕ್ತೀನಿ ರೀ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬ್ಯಾಡ್ರಿ. ಯಾಕಂದ್ರೆ ನೀವು ಒಂದು ಲೈಕು, ಒಂದು ಕಮೆಂಟು ಮಾಡೋದ್ರಿಂದ ನಮ್ಮ ಜೀವನಕ್ಕೂ ಒಂದು ಹೆಲ್ಪ್ ಆಕೈತಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡ್ರಿ, ಈ ತರ ಎರಡು ಬೆಂದಾವ್ ನೋಡ್ರಿ. ಇವ್ ನೋಡ್ರಿ, ಇವನ್ನ ಒಂದ್ರಾಗ ನಾನು ನಾಲ್ಕು ಭಾಗ ಮಾಡ್ಕೋತೇನ್ರಿ. ನಮ್ಮ ಅಣ್ಣ ಹೇಳ್ದಂಗನ ರೀ, ನನ್ ಬಾಯಾಗ ಇದಿಗೆ ಗುಳ್ಳೆ ಆಗ್ಯಾವ್ರಿ. ಹಿಂಗಾಗಿ ನಾಲ್ಗೆ ತರವಡ್ಸ್ದಂಗ ಆಗಾಕತೈತ್ರಿ. ಆ ಕ್ಷಮೆ ಇರ್ಲಿ, ನಾನು ದವಾಖಾನೆ ಎಲ್ಲಾ ತೋರ್ಸ್ಕೊಂಡೇನ್ರಿ. ಈ ಬಿಸಿಲು ಜಾಸ್ತಿ ಇರೋದ್ರಿಂದ ಹಂಗತೆ ಆಗ್ಯಾವ್ರಿ. ಮತ್ತ ನಾವು ರೆಸ್ಟ್ ಇಲ್ರಿ, ಎಲ್ಲಾರ ಫಂಕ್ಷನ್ ಹಂಗ ಅಡ್ಡಾಡ್ದಾಗ ಕಾಸ ಕಡಿಮಿನ ಆಗವಲ್ಲವ್ರಿ ಅವು. ಕಡಿಮೆ ಆಗಾವಂತ ಮತ್ತೆ ಎಲ್ಲಾರ ಹೋಗಿ ಬಂದ್ಬಿಡ್ತೀವಿ ಬಿಸಿಲಾಗ, ಮಸ್ತ್ ಸ್ಟಾರ್ಟ್ ಆಕ್ಕವ್ರಿ. ಅಕ್ಕ ಕ್ಷಮೆ ಇರ್ಲಿ. ಈಗ ನೋಡ್ರಿ, ನಾನು ಪಿಜ್ಜಾ ತರ ನಾಲ್ಕು ಭಾಗ ಕಟ್ ಮಾಡ್ಕೊಂಡು ಸರ್ವ್ ಮಾಡಿ ತೋರಿಸ್ತೇನ್ರಿ ನಿಮಗ.
ಒಂದ್ರಾಗ ನಾಲ್ಕು ಭಾಗ ಮಾಡ್ಬೇಕ್ರಿ. ಈಗ ನೋಡ್ರಿ, ಈ ತರ ಕಟ್ ಮಾಡೋದ್ರಿಂದ ತಿನ್ನಕ ಗಾವ್ ಆಕ್ಕೈತ್ರಿ. ಅದಕ್ಕ ನಾನು ಒಂದ್ರಾಗ ನಾಲ್ಕು ಭಾಗನ ಮಾಡ್ಕೋತೇನ್ರಿ. ನೋಡ್ರಿ, ಈ ತರ ರೆಡಿ ಆಗೈತಿ ನೋಡ್ರಿ. ನೋಡ್ರಿ, ಈ ತರ ರೆಡಿ ಆತ್ ನೋಡ್ರಿ. ಹಾಗೆ ನನ್ ಮಕ್ಕಳು ಕೂತಿದ್ರಿ, ಅವ್ರಿಗೆ ಹಾಕಿ ಕೊಟ್ಟೇನ್ರಿ. ಅವರು ಟೇಸ್ಟ್ ಮಾಡತ್ಯಾರಿ. ಏನ್ ಹೇಳ್ತಾರಂತ ನೋಡೋಣ ಬರ್ರಿ. ಹೆಂಗೈತೆ ಅಂತ ಕೇಳಿದ, ಸೂಪರ್ ಐತೆ ಅಂತ ಸಿಗ್ನಲ್ ಕೊಟ್ಟಾನ್ರಿ. ಚೆನ್ನಾಗೈತೆ ಅಂತ ಹೇಳ್ತಾರೆ ಇಬ್ರು. ನಾನು ಒಂದೇನೋ ಡಿಫ್ರೆಂಟ್ ಆಗಿ ಇರ್ಲಿ ಅಂತ ಈ ರೆಸಿಪಿ ಮಾಡೇನ್ರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಅಂಡ್ ಫ್ರೆಂಡ್ಸಿಗೆ ಶೇರ್ ಮಾಡ್ರಿ. ಅವ್ರಿಗೆ ಸಾಲ ಇಲ್ಲ ಸಂಬಂಧ ಮನ್ಯಾಗ ಕೂತ್ ಕೂತ್ ಬೇಜಾರಾಗ್ಬಿಟ್ಟೈತ್ರಿ ಅವ್ರಿಗೆ. ಸ್ಕೂಲ್ ಯಾಕ ಸ್ಕೂಲ್ ಇದ್ದಾಗ ಹೋಗಂದ್ರ ಇವತ್ತೊಂದಿನ ಬಿಡ್ಲೆ ಬಿಡ್ಲೆ ಅಂತಿರ್ತಾರ್ರಿ. ಈಗ ಸ್ಕೂಲ್ ಯಾವಾಗ ಸ್ಟಾರ್ಟ್ ಆದೀತು ಅಂತ ಅವರು ಕಾಯಕತ್ಯಾರ್ರಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನ್ರಿ.